ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನ ವಿಶೇಷ ಏನು ಅಂತಂದ್ರೆ self respect ಅಂದ್ರೆ ನಮ್ಮ ಆತ್ಮಸ್ಥೈರ್ಯವನ್ನು ಯಾವ ರೀತಿ ವೃದ್ಧಿ ಮಾಡ್ಕೊಳ್ಳೋದು ಅಂತ ಈ ದಿನ ತಿಳಿಯೋಣ ಬನ್ನಿ. ನೋಡಿ, ನಾವೇನ್ ಮಾಡ್ತೀವಿ, ಅನೇಕ ರೀತಿ ಕೆಟ್ಟದೆಲ್ಲ ಗೊತ್ತಿದೆ ನಮಗೆ, ಬಿಡಬೇಕು ಅಂತ ಇರ್ತೀವಿ, ಬಿಡೋಕಾಯ್ತಾ ಇರಲ್ಲ, ಆ ಸಮಯನೂ ಸಿಕ್ಕಿರೋದಿಲ್ಲ. ಏನೇನು ಅಂದ್ರೆ ನೋಡಿ, ಈ ಜಂಕ್ ಫುಡ್ ತಿನ್ಬಾರ್ದು ಅಂತ ಗೊತ್ತಿದೆ, ಆದ್ರೂ ತಿಂತಾ ಇರ್ತೀವಿ. ನಮಗದು ದ್ರೋಹ ಮಾಡ್ಕೊಂಡಂಗೆ ಅಲ್ವಾ, ಅಂದ್ರೆ ಆತ್ಮಸ್ಥೈರ್ಯ ಕಳ್ಕೊಂಡಂಗೆ ತಾನೆ, ನಮ್ಗೆ ಧೈರ್ಯ ಇಲ್ಲ, ಅದಕ್ಕೆ ಮತ್ತೆ ಹೋಗಿ ಅದನ್ನ ತಿಂತಾ ಇದೀವಿ. ಮತ್ತೆ ಇನ್ನೊಂದೇನ್ ಮಾಡ್ತೀವಿ, ಈ ಸಿಗರೇಟ್ ಸೇದ್ಬಾರ್ದು ಬಿಡ್ಬೇಕು ಅಂತ ಸೇರ್ತಾ ಇರ್ತೀವಿ, ಕುಡಿಯೋದ್ ಬಿಡ್ಬೇಕು ಅಂತ ಬಿಡ್ತಾರಲ್ಲ, ಹೋಯ್ತಾ ಇರ್ತೀವಿ. ಜಿಮ್ಗೆ ಸೇರ್ಬೇಕು ಅಂತ ಇರ್ತೀವಿ, ಹೋಗಿ ಸೇರ್ತಾರಲ್ಲ. ಪುಸ್ತಕ ಓದ್ಬೇಕು ಅಂತ ಇರ್ತೀವಿ, ಬರ್ತಾರಲ್ಲ. ಅಕಸ್ಮಾತ್ ಏನೋ ಒಂದು ಹೊಸ ಭಾಷೆ ಕಲಿಬೇಕು ಅನ್ಸ್ತಾ ಇರ್ತದೆ, ಅಯ್ಯೋ ಪುಕ್ಲು ತನಕ ಹೋಯ್ತಾ ಇರಲ್ಲ. ಅಥವಾ ಹೊಸ ಕಾರ್ ಕಲಿಬೇಕು ಅನಿಸ್ತಾ ಇರ್ತದೆ, ಕಲಿಯಕ್ ಆಯ್ತಾ ಇರಲ್ಲ. ನಾವು ಭಯ ಬಿದ್ದಿ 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 ಮಾಡ್ದಿರ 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 ಬಿಟ್ಟಿ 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 ಅಲ್ಲೇ ಉಳ್ಕೊಂಡ್ಬಿಡ್ತೀವಿ. ಎಷ್ಟೇ ವರ್ಷ ಆದ್ರೂ ಆ ಪ್ರಯತ್ನ ಪಡಕ್ ಆಗೋದಿಲ್ಲ. ಕೊನೆಗೆ ಒಂದಿನ ಅಯ್ಯೋ ನಾನು ಚಿಕ್ಕ ವಯಸ್ಸಲ್ಲಿ ಮ್ಯೂಸಿಕ್ ಕಲಿಬೇಕಾಗಿತ್ತು, ಕಲಿಯಕ್ಕಾಗ್ಲಿಲ್ಲ, ಅದನ್ನ ಮಾಡ್ಬಾರ್ದಾಗಿತ್ತು, ಇದನ್ನ ಮಾಡ್ಬಾರ್ದಾಗಿತ್ತು, ಯಾರೋ ಪಾಪ ಹೇಳ್ಕೊಟ್ರು ನಾವು ಬಿಡಕ್ಕಾಗ್ಲಿಲ್ಲ ಬಿಡಕ್ಕಾಗ್ಲಿಲ್ಲ ಮಾಡೋಕ್ಕಾಗಲ್ಲ ಅಂತ ಇದನ್ನ ಹೇಳ್ತಾನೆ ಇರ್ತೀವಿ ಅಲ್ವಾ. ಇದನ್ನೇ ನಾವು ಸೆಲ್ಫ್ ಕಳ್ಕೊಂಡಿದೀವಿ ಅಂತ, ನಮ್ಮ ಮೇಲೆ ನಮ್ಗೆ ಆತ್ಮಸ್ಥೈರ್ಯ ಇಲ್ಲ, ನಾವು ಅದನ್ನ ಕಳ್ಕೊಂಡಿದೀವಿ ಅಂತ. ಅದನ್ನೆಲ್ಲ ಮತ್ತೆ ನಾವು ಕೂಡಿಸ್ಕೊಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಈ ರೀತಿ ನಾನು ಹೇಳ್ಕೊಡ್ತೀನಿ, ಇದನ್ನೆಲ್ಲ ನೀವು ಫಾಲೋ ಮಾಡ್ಬೇಕು. ಫಸ್ಟು ನಾವು ಒಂದು ವರ್ಷ ತಪಸ್ಸಿನ ತರ ನಾವು ಅನ್ಕೊಂಡ್ಬಿಡ್ಬೇಕು ನಮ್ಮ ಲೈಫ್ನ. ಅಂದ್ರೆ ನಿಮ್ ದಿನನಿತ್ಯ ಚಟುವಟಿಕೆ ಏನೇನಿದೆ, ವಿದ್ಯಾಭ್ಯಾಸ ಆಗಿರ್ಬೋದು, ಕೆಲ್ಸಕ್ಕೆ ಹೋಗೋದಾಗ್ಲಿ, ಇದನ್ನೆಲ್ಲ ಮಾಡ್ತಾ ಮಾಡ್ತಾನೆ ಇದನ್ನೆಲ್ಲ ನೀವೀಗ ನಾನು ಹೇಳೋದನ್ನೆಲ್ಲ ಅಳವಡಿಸ್ಕೊಬೇಕಾಗುತ್ತೆ. ನೋಡಿ, ಫಸ್ಟು ನೀವೇನ್ ಮಾಡ್ಬೇಕು, ನಾವ್ ಇನ್ನಾದ್ರು ಮಾಡಕ್ ಹೋಗ್ತೀವಿ ಅಂದ್ರೆ ನಮ್ಮ ಫ್ರೆಂಡ್ಸ್ನ, ನಮ್ಮ ಮನೆ ಅಕ್ಕ ತಂಗಿರೋ ಅಣ್ಣ ತಮ್ಮಂದ್ರು ಸ್ವಲ್ಪ ಇವ್ರನ್ನೆಲ್ಲ ಸ್ನೇಹಿತರೆಲ್ಲ ಹೇಳಿ ಕೇಳ್ತೀವಿ, ಏ ಜಿಮ್ ಸೇರ್ಕೊಬೇಕು ಅಂತ ಸೇರ್ಕೊಳ್ಳೋದೇನೋ, ಏ ಸಿಮ್ಮಿರಮ್ಮ ಅದೆಲ್ಲ ಮಾಡ್ಬೇಡ, ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತದಂತೆ, ಅದಾಗ್ಬಿಡ್ತದಂತೆ ಎದುರಿಸ್ಬಿಡ್ತಾರೆ. ಏ ಕಾರ್, ಏ ನಿನ್ನ ನೈಟ್ ಕಾರ್ ಓಡ್ಸ, ಏ ಬುಲೆಟ್ ಅಂತ ಗಾಡಿ ಓಡಿಸ್ಬೇಕು, ಲಾಂಗ್ ಡ್ರೈವ್ ಹೋಗ್ಬೇಕು, ಏ ಆಗಲ್ಲ. ಅವರೆಲ್ಲ ಲೋ ಮೋಟಿವೇಶನ್ ಮಾಡೋರೇ ನಿಮ್ ಸುತ್ತಮುತ್ತ ಇರೋರು. ಅಂಥವ್ರ ಹತ್ರ ನೀವು ಮಾತಾಡಂಗೆ ಹೋಗ್ಬೇಡ್ರಿ. ನೀವೇನ್ ಮಾಡ್ತಾ ಇದೀರ ಅಂದ್ರೆ ಹೊರಗಡೆ ಜಗತ್ತು ಗೊತ್ತಾಗ್ಬಾರ್ದು. ನೀವು ಒಬ್ಬರೇ ಇದ್ದಾಗ ಮಾತ್ರ ನೀವೇನ್ ಮಾಡ್ತಾ ಇದೀರ ಅಂತ ಥಿಂಕ್ ಮಾಡ್ಬೇಕು, ನಿಮ್ಮ ಗುರಿ ಅಡೆ ಸಾಕ್ತಾ ಇರ್ಬೇಕು. ಈಗ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮೊದಲು ನೀವೇನ್ ಮಾಡ್ಬೇಕು ಅಂತಂದ್ರೆ, ಪ್ರತಿದಿನ ಬೆಳಿಗ್ಗೆ 4 ಗಂಟೆ 5 ಗಂಟೆಗೆ ಎದ್ದೇಳ್ಬೇಕು. ನಿಮ್ ದಿನಚರಿ ಎದ್ಬಿಡ್ಬೇಕು. ನೀವು ಎದ್ದಿ ನಿನ್ನ ದಿನ ಶುರು ಮಾಡ್ಕೊಂಡ್ಬಿಡ್ಬೇಕು. ಅವಾಗೇನೆ ಏನು ಬೆಳಿಗ್ಗೆನೆ ಎದ್ದಿ ಬಾಡಿ ಸ್ಟ್ರೆಂತ್ ಟ್ರೈನಿಂಗ್ ಮಾಡೋದಾಗಿರ್ಬೋದು, ವಾಕಿಂಗ್ ಮಾಡೋದಾಗಿರ್ಬೋದು, ವ್ಯಾಯಾಮಕ್ಕೆ ಹೋಗೋದಾಗಿರ್ಬೋದು, ಜಿಮ್ಗೆ ಹೋಗೋದಾಗಿರ್ಬೋದು, ಅಥವಾ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ನಿಮ್ಮ ದಿನಚರಿ ಶುರು ಮಾಡ್ಕೊಳ್ಳೋದ್ರಿಂದ ಪಾಸಿಟಿವ್ ಆಗುತ್ತೆ. ಆ ದಿನ ಪೂರ್ತಿ ನೀವು ಎನರ್ಜೆಟಿಕ್ ಆಗಿರ್ತೀರಾ. ಆಮೇಲಿಂದ ಈ ಕೆಟ್ಟ ಪದಾರ್ಥಗಳು ಏನೇನಿದೆ, ಆಹಾರಗಳು, ಇವನ್ನೆಲ್ಲ ತ್ಯಜಿಸ್ಬೇಕು. ನಮ್ಮ ದೇಹಕ್ಕೆ ಯಾವುದೆಲ್ಲ ಆರೋಗ್ಯ ಅಂತ ಗೊತ್ತಿರ್ತದೆ, ನಮ್ಮ ತಂದೆ ತಾಯಿ ಎಲ್ಲ ಏನ್ ಮನೇಲಿ ನಮ್ಮ ನೇಚರ್ ಫುಡ್ ಮಾಡಿರ್ತಾರೆ, ಆ ಫುಡ್ ನೀವು ತಿನ್ಬೇಕು. ಅಕಸ್ಮಾತ್ ನೀವು ಹೋಟ್ಲಿಗೆ ಹೋಗಿ ತಿಂತೀರಾ ಅಂದ್ರೂ ಹೆಲ್ದಿ ಫುಡ್ನ ಹುಡುಕಿ ತಿನ್ಬೇಕು. ಅತಿ ಹೆಚ್ಚು ಎಣ್ಣೆ ಪದಾರ್ಥ ಆಗಿರ್ಬೋದು, ಜಿಡ್ಡಿನ ಅಂಶದಾಗಿರ್ಬೋದು, ಬೇರೆ ಬೇರೆ ಕೆಮಿಕಲ್ ಪದಾರ್ಥಗಳನ್ನ ತ್ಯಜಿಸ ಬಿಟ್ಬಿಡ್ಬೇಕು ಫಸ್ಟು. ಅದಾದ ನಂತರ ನೀವು ಪ್ರತಿದಿನ ಒಂದು ಪುಸ್ತಕ ಓದ್ಬೇಕು ಅಂತ ಅನ್ಕೊಂಡಿರ್ತೀರ, ಎಲ್ಲ ಒಳ್ಳೇದು ಅಂತ ನಿಮ್ಗೆ ಗೊತ್ತಿದೆ, ಆದ್ರೆ ಓದ್ತಾ ಇರಲ್ಲ. ಯಾವುದಾದ್ರೂ ಒಂದು ಒಳ್ಳೆಯ ಪುಸ್ತಕಗಳನ್ನ ನೀವು ಓದೋದಕ್ಕೆ ಶುರು ಮಾಡ್ಬೇಕು. ಎಷ್ಟು ಓದಬೇಕು? ದಿನಕ್ಕೆ 30 ಪೇಜ್ ಕನಿಷ್ಠ ಪಕ್ಷ ಓದಲೇಬೇಕು ನೀವು. ಅದಾದ ನಂತರ ಏನ್ ಮಾಡ್ಬೇಕು, ನಿಮಗೆ ಈಜಾಡಕ್ ಕಲಿಬೇಕು ಅಂತ ವಾಯ್ಸ್ ಸಿಕ್ಕಾಪಟ್ಟೆ ದಿವಸದಿಂದ ನೀವೇನ್ ಮಾಡ್ತಾ ಇದ್ದೀರಾ, ಅದನ್ನ ಕಲಿಯೋಕೆ ಹೋಗಿಲ್ಲ, ಭಯ ಭಯ, ಅದನ್ನ ಹೋಗಿ ಮುಟ್ಬೇಕು. ನಿಮ್ಗೆ ಯಾವ್ದೆಲ್ಲ ಭಯ ಕೊಡ್ತಾ ಇದೆ, ಇದನ್ನ ಮಾಡಬಾರ್ದು ಮಾಡಬಾರ್ದು ಅಂತ ನಿಮ್ಮ ಮನ್ಸು ಹೇಳ್ತಾ ಇದೆ, ಅದನ್ನೆಲ್ಲ ಹೋಗಿ ಮಾಡ್ಬೇಕು. ನೀವು ಸೋಲೋ ಡ್ರೈವ್ ಹೋಗ್ಬೇಕು ಅಂತ ಇಷ್ಟ ಇರ್ತದೆ ಬೈಕಲ್ಲಿ, ನಿಮ್ಗೆ ಭಯದಿಂದ ನಾವು ಹೋಗ್ಯಾರದಲ್ಲ, ಅದನ್ನ ಹೋಗ್ಬೇಕು. ಒಂದ್ 50 ಕಿಲೋಮೀಟರ್ ಹೋಗಿ ಬರೋದಾರ ಅಂತ ಧೈರ್ಯ ಮಾಡಿ ಹೋಗ್ಬಿಡ್ಬೇಕು. ಅದೇನಾಗುತ್ತಾಗ್ಲಿ ಆಮೇಲೆ ನೋಡ್ಕೊಳ್ಳೋದು. ಈ ತರ ನೀವು ನಿಮ್ಮಗ್ ನೀವೇನೆ ನೀವು ಅಲ್ಲದ ವ್ಯಕ್ತಿ ಆಗೋದಕ್ಕೆ ಹೋಯ್ತಾ ಇರ್ಬೇಕು. ಅವಾಗ ನೀವೇನಾಯ್ತದೆ, ನಿಮ್ಮೊಳಗೆ ಆತ್ಮಸ್ಥೈರ್ಯ ಬೆಳೀತಾ ಹೋಗ್ತಾ ಇರ್ತದೆ. ಅವಾಗ ನಿಮ್ಮಷ್ಟಕ್ಕೆ ನೀವೇ ನಿಮ್ಗೆ ಆತ್ಮಸ್ಥೈರ್ಯ ಬೆಳೆದಿ ನೀವು ಏನು ಸದೃಢ ಮನಸ್ಥಿತಿ ಒಂದವ್ರು ಆಯ್ತೀರಾ. ಅವಾಗ ಮಾತ್ರ ನಿಮ್ಗೆ ನೀವೇನೇ ಜೀವನದಲ್ಲಿ ಕಷ್ಟ ಬರ್ಲಿ ಏನೇ ಬರ್ಲಿ ಅವಾಗ ನೀವು ಎದುರು ಜಯಿಸಕ್ ಸಾಧ್ಯ. ಈಗ ನಾವು ಇಷ್ಟೊಂದೆಲ್ಲ ಜ್ಞಾನ ತಿಳ್ಕೊಂಡಿದ್ವಿ, ಇಷ್ಟೊಂದೆಲ್ಲ ಓದಿದ್ವಿ, ಡಬಲ್ ಡಿಗ್ರಿ ತ್ರಿಬಲ್ ಡಿಗ್ರಿ ಓದಿದೀವಿ, ಇದೆಲ್ಲ ನಮ್ಗೆ ಜ್ಞಾನ ಇಲ್ವಾ, ನಮ್ಗೇನು ಆತ್ಮಸ್ಥೈರ್ಯ ಬಂದಿಲ್ವಾ, ಅಥವಾ ನಾವು ಇದ್ರಲ್ಲೆಲ್ಲ ಬೆಳೆದಿಲ್ವಾ ಅಂತಂದ್ರೆ ನೋಡಿ ಅದೇಂತಕ್ಕೆ ಉಪಯೋಗ ಅಂತಂದ್ರೆ, ನಾವು ಹೊಟ್ಟೆ ಪಾಡಿಗೆ ಓದಿದೀವಿ, ಎಷ್ಟು ಡಿಗ್ರಿ ಪಡೆದಿದ್ದೀವಿ ಅಥವಾ ಎಷ್ಟು ಓದಿದೀವಿ, ಅದ್ರ ತಕ್ಕನಾಗಿ ನಮ್ಗೆ ನಾಲೆಜ್ ಇರ್ತದೆ, ಅದ್ರ ತಕ್ಕನಾಗಿ ನಾವು ಆಕ್ಟಿವ್ ಇರ್ತೀವಿ, ಅದ್ರ ತಕ್ಕನಾಗಿ ಒಬ್ಬ ಕೂಲಿ ಕೊಡ್ತಾನೆ, ಆ ಕೂಲಿಗೆ ಸಂಬಳ ತಗೊಂಡಿರ್ತೀವಿ. ಅಥವಾ ಬಿಸ್ನೆಸ್ ಮಾಡ್ತಾ ಇರ್ತೀವಿ, ಆ ಬಿಸ್ನೆಸ್ ಮಾತ್ರ ಗೊತ್ತು ನಮ್ಗೆ, ಅದ್ರ ಬಿಟ್ಟು ಹೊರಗಡೆ ಜಗತ್ತು ನಮ್ಗೆ ಗೊತ್ತಿಲ್ಲ. ಅದಲ್ವಲ್ಲ, ನಾವು ನಮ್ಮನ್ನ ಬಲಪಡಿಸ್ಕೊಳ್ಳೋದು ಅಂದ್ರೆ ಈ ದೇಹನ ತಯಾರು ಮಾಡ್ಬೇಕು. ಈ ದೇಹನ, ಈ ಬ್ರೈನ್ ನೋಡಿ, ತಲೆ ಇದೆಯಲ್ಲ, ಇದನ್ನ ಚೆನ್ನಾಗಿ ತಯಾರು ಮಾಡೋದೇನೆ ಆತ್ಮಸ್ಥೈರ್ಯ ಬೆಳೆಸ್ಕೊಳ್ಳೋದು ಅಂದ್ರೆ. ಇದೆಲ್ಲಿರ್ತದೆ ಅಂದ್ರೆ ಸೈಂಟಿಸ್ಟ್ಗಳು ಇವರೆಲ್ಲ ಕಂಡುಹಿಡಿದಿದ್ದಾರೆ. ಈ ನಮ್ಮ ಮುಂದಿನ ಮೆದುಳಿನ ಭಾಗ ಏನಿದೆ ಇದೇ ನಮ್ಮ ಆತ್ಮಸ್ಥೈರ್ಯನ ಬೆಳೆಸೋದಕ್ಕೆ ಸಪೋರ್ಟ್ ಮಾಡುವಂತ ಬುದ್ಧಿಶಕ್ತಿಯ ಕೆಲಸ ಮಾಡುವಂತ ಮೆದುಳಿನ ಜಾಗ ಆಗಿದೆ. ಇದನ್ನ ನಾವು ಸ್ಟಡಿ ಮುಖಾಂತರ ತಿಳ್ಕೊಬೋದು. ಅನೇಕ ನಿಮ್ಗೆ ಮಾಹಿತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಗ್ತದೆ. ನೀವು ಈ ತರ ಇರಬೇಕು, ನೀವು ಈ ತರ ಮಾಡಬೇಕು, ಆಮೇಲೆ ಈ ತರ ಎಲ್ಲ ಪ್ರಾಕ್ಟೀಸ್ ಮಾಡಬೇಕು, ನಿಮ್ ಧೈರ್ಯ ಬೆಳೀತದೆ, ಬಾಡಿ ವ್ಯಾಯಾಮ ಮಾಡ್ಕೊಬೇಕು, ಆಹಾರ ಚೆನ್ನಾಗಿ ಇಕ್ಕೊಬೇಕು ಅಂತ ಎಲ್ಲ ಅನೇಕ ರೀತಿ ಹೇಳಿರ್ತಾರೆ. ಆದ್ರೆ ಈ ತರ ಪ್ರಾಕ್ಟಿಕಲ್ ಆಗಿ ಏನೇನ್ ಮಾಡ್ಬೇಕು ಅಂತ ನಿಮ್ಗೆ ತುಂಬಾ ಕಮ್ಮಿ ಜನ ಹೇಳಿರ್ತಾರೆ. ನೋಡಿ, ಒಂದು ವರ್ಷ ನೀವು ಗೋಸ್ಟ್ ಅಂದ್ರೆ ದೆವ್ವ ತರ ಆಗ್ಬಿಡ್ಬೇಕು ಮನೆಯಲ್ಲಿ. ನೀವು ಒಬ್ಬರೇ ಇರ್ಬೇಕು, ಯಾರ ಹತ್ರನೂ ಡಿಸ್ಕಸ್ ಮಾಡಕ್ ಹೋಗ್ಬಾರ್ದು, ಕಮ್ಮಿ ಮಾತಾಡ್ಬೇಕು. ಆಮೇಲಿಂದ ವೈರಾಗ್ಯದಿಂದ ಬದುಕಬೇಕು. ಅಂದ್ರೆ ಏನು, ಒಂದು ಪಣ ತೊಟ್ಟಿದೀವಿ ಅಂತಂದ್ರೆ ಇದು ಮಾಡಕ್ ಅದನ್ನ ಮಾಡ್ಲೇಬೇಕು. ಕೆಟ್ಟ ಚಟ ಬಿಟ್ಬಿಡ್ಬೇಕು ಫಸ್ಟ್. ಈ ದುಶ್ಚಟಗಳನ್ನ ನಮ್ಮನ್ನ ಕುಗ್ಗಿಸ್ಬಿಡ್ತದೆ. ಈ ಪಾನ್ ಪರಾಕ್ ಹಾಕೋದು, ಗುಡ್ಕ ಹಾಕೋದು, ಈ ಹನ್ಸ್ಗಳು ಹಾಕೋದು, ಮತ್ತೆ ಎಣ್ಣೆ ಹೊಡೆಯೋದು, ಕುಡ್ತಾ, ಈ ಬೇಡದೇ ಇರೋ ಕೆಟ್ಟ ನೆಗೆಟಿವ್ ಪೀಪಲ್ಗಳು ಸವಾಸ, ಇದೆಲ್ಲ ನಿಮ್ಮನ್ನ ಕುಗ್ಗಿಸ್ತಾ ಇರುತ್ತೆ, ಅಲ್ಲೇ ಇರ್ತದೆ. ಅಲ್ಲಿಂದ ನಿಮ್ನ ಒಂದ್ ಹೆಜ್ಜೆ ಮೇಲಕ್ಕೆ ಹೋಗೋ ತಗೊಂಡು ಹೋಗೋ ಪ್ರಯತ್ನ ಪಡಿಸೋದೇ ಇಲ್ಲ. ಏನಕ್ಕೆ ಅಂದ್ರೆ ನಿಮ್ ಸುತ್ತಮುತ್ತ ವಾತಾವರಣ ಹಂಗೆ ಇರ್ತದಲ್ಲ. ಫಸ್ಟ್ ಇವ್ರನ್ನೆಲ್ಲ ಕಟಪ್ ಮಾಡ್ಬಿಡಿ ಒಂದ್ ವರ್ಷ, ಎಲ್ಲಾರ ಜೊತೆ ಮಿಂಗಲಾಗಿ. ಆದ್ರೆ ನಿಮ್ ಒಳಗೆ ಏನ್ ನಡೀತಾ ಇದೆ ಯಾರಿಗೂ ಹೇಳ್ಕೊಳಕ್ ಹೋಗ್ಬೇಡಿ. ಅವಾಗ ನೀವು ಆ ತರ ಸದೃಢ ಇದಾಗಕ್ಕಾಗುತ್ತೆ. ನೋಡಿ, ಈಗ ನೀವು ಒಂದು ಸಿಂಹ ನೋಡಿದೀರಾ, ಅದ್ರ ವರ್ತನೆ ನೋಡಿ ಹೆಂಗಿದೆ. ಸಿಂಹಕ್ಕೆ ಎದ್ರಕಂತ ಇರ್ತಾನೆ, ಏನ್ ಆನೆಯಷ್ಟು ದಪ್ಪನೂ ಏನಲ್ಲ, ಅಥವಾ ಜಿಂಕೆಗಿನ ವೇಗವಾಗುವ ಅದು ಓಡೋದಿಲ್ಲ. ಆಮೇಲೆ ಅತಿ ಹೆಚ್ಚು ಹೊಟ್ಟೆ ಹಸಿಯೋಕ್ ಮುಂಚೆನೆ ಹೋಗಿ ಬೇಟೆ ಆಡ್ಕೊಂಬಂದು ಇಕ್ಕಲ್ಲ. ಆದ್ರೆ ಅದ್ರ ಆಟಿಟ್ಯೂಡ್ ನೋಡಿ ಹೆಂಗಿರ್ತದೆ, ಏನಾದ್ರು ಗಾಂಭೀರ್ಯ ಹೆಂಗಿರ್ತದೆ ನೋಡಿ, ಎಲ್ಲ ಎಷ್ಟು ಸ್ಟಿಫ್ ಆಗಿ ನಡೀತದೆ, ಸ್ಟಿಫ್ ಆಗಿ ಬರ್ತದೆ. ಅದೇ ರೀತಿ ನಿಮ್ ದೇಹ ಈ ತರ ಹಿಂಗ್ ಸುಸ್ತಾಗಿರೋ ತರ, ಹಿಂಗ್ ಮೂಳೆ ಬಿಡ್ಕೊಂಡಿರೋ ತರ, ಹೆಂಗಂದ್ರೆ ಹಂಗ್ ವಿಚಿತ್ರವಾಗಿ ಕಟಿಂಗ್ಗಳು, ಈ ಬಟ್ಟೆ ಅರ್ಧೋಗಿರೋ ಬಟ್ಟೆಗಳು, ಈ ಪ್ಯಾಂಟ್ಗಳೆಲ್ಲ ಅರ್ಧೋಗಿರೋದು, ಚಪ್ಪಲಿ ಹೆಂಗಂದ್ರೆ ಹಂಗೆ, ಇಲ್ಲೆಲ್ಲ ಇಲ್ಲೆಲ್ಲ ವಾಲೆ, ಇಲ್ಲೆಲ್ಲ ವಾಲೆ, ಅದೇನೇನು ವಿಚಿತ್ರವಾಗಿ ಆಗಿರ್ತದೆ ನಿಮ್ ದೇಹ. ಹಂಗೆಲ್ಲ ಇರಬಾರ್ದು. ಒಬ್ಬ ವ್ಯಕ್ತಿ ನಿಮ್ ಬರ್ತಾ ಬರ್ತಾರೆ, ನಿಮ್ಮ ದೇಹ ನೋಡೇನೆ ಅವರು ನಿಮ್ಗೆ ಗೌರವ ಕೂಡ ಮುಂದಾಗಬೇಕು. ಒಟ್ ನೀಟಾಗಿರುವಂತಹ ಸ್ವಚ್ಛವಾಗಿರುವಂತಹ ಬಟ್ಟೆನ ಧರಿಸ್ಬೇಕು.
ನೇರ ನೇರ ಕಣ್ಣು ನೋಡಿ ಮಾತಾಡೋದು ಕಲಿಬೇಕು. ಸ್ಟಿಫ್ ಆಗಿ ಇಕ್ಕೊಬೇಕು ನಿಮ್ಮ ದೇಹನ. ಹೋಯ್ತಾ ಇದ್ದಂಗೆನೆ ಒಬ್ಬ ವ್ಯಕ್ತಿ ನಿಮ್ಮನ್ನ ಗಾಂಭೀರ್ಯವಾಗಿ ನಮಸ್ಕಾರ ಮಾಡಿ, ಒಬ್ಬ ನೀಟಾಗಿ ನಮಸ್ಕಾರ ಮಾಡಿ ಅವ್ರನ್ನ welcome ಮಾಡ್ಕೊಳ್ಳೋದು ರೀತಿ ಆಗಿರ್ಬೋದು, ಅದರ ಅಥವಾ ನಿಮ್ಮ ನನ್ನ ಮಾತಿನ ಶೈಲಿ ಆಗಿರ್ಬೋದು, ಎಲ್ಲಾನು ಕಾನ್ಫಿಡೆಂಟ್ ಇಂದ ಮಾತಾಡೋದು ಕಲಿಬೇಕು. ಅಂದ್ರೆ ಧೈರ್ಯದಿಂದ ಮಾತಾಡ್ಬೇಕು. ಪುಕ್ಲು ಪುಕ್ಲಂಗೆ ಹೆಂಗಂದ್ರ ಹಂಗ್ ಮಾತಾಡಿ ಹಿಂಗೆಲ್ಲ ಮಾತಾಡ್ಬಾರ್ದು. ಒಂದ್ ಚಿಕ್ಕ ಮಗು ಹತ್ರ ಮಾತಾಡ್ಬೇಕಾದ್ರೆ ಅದೇ ತರನೇ ಮಾತಾಡ್ಬೇಕು, ಹಿರಿಯರ ಹತ್ರ ಮಾತಾಡ್ಬೇಕಾದ್ರೆ ಅದೇ ತರ ಮಾತಾಡ್ಬೇಕು. ಫಸ್ಟ್ ಹೆಂಗ್ ಮಾತಾಡ್ಬೇಕು ಅಂತ ಕಲಿಬೇಕು, ಕಮ್ಮಿ ಮಾತಾಡ್ಬೇಕು, ಕೆಲ್ಸಕ್ಕೆ ಬರ್ದಿರೋದು ಮಾತಾಡ್ಬಾರ್ದು. ಈ ರೀತಿ ಅನೇಕ ವಿಚಾರಗಳನ್ನ ನೀವು ಕಲಿತಾ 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 ಹೋಗ್ಬೇಕು. ಈಗ ನೋಡಿ, ಅತಿ ಹೆಚ್ಚು ಜ್ಞಾನ ಬರ್ಬೇಕು ಅಂತಂದ್ರೆ ಎಲ್ಲದಕ್ಕೂ ನಮ್ಮ ಮನಸ್ಸು ತಾಳ್ಮೆ ಆಗ್ಬೇಕು. ಫಸ್ಟ್ ಖಾಲಿ ಮಾಡ್ಕೊಬೇಕು ನಮ್ಮ ತಲೆಲಿರೋದೆಲ್ಲ, ಬೇಡದೇ ಇರೋದನ್ನೆಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ನೀವು ಯಾವ್ದಾನ ಒಂದು ಒಳ್ಳೆ ಯೋಗಾಸನ ಮಾಡೋ ಟೀಚರ್ ಇರ್ತಾರಲ್ಲ, YouTube ಎಲ್ಲ ನೋಡಿ ಅದನ್ನೆಲ್ಲ ಪ್ರಯೋಗ ಮಾಡಕ್ ಹೋಗ್ಬೇಡಿ. ಜ್ಞಾನ ಮೆಡಿಟೇಷನ್ ಮಾಡೋದೆಲ್ಲ ನಿಮ್ಮ ಹತ್ತಿರದ ಯೋಗ ಶಾಲೆಗಳಲ್ಲಿ ಹೋದ್ರೆ ಯೋಗ ಟೀಚರ್ ಇರ್ತಾರೆ, ಅವ್ರು ಮೆಡಿಟೇಷನ್ ಮಾಡೋದು ಹೆಂಗೆ ಅಂತ ಕೇಳಿದ್ರೆ ಅವ್ರು ಹೇಳ್ಕೊಡ್ತಾರೆ. ಅದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕು. ಮನೆಗೆ ಬಂದು ದಿನ ಎಷ್ಟು ನಿಮಿಷ, ಒಂದು 10 ನಿಮಿಷನಾದ್ರೂ ನೀವು ಬೆಳಗಿನ ಜಾವ ಅಥವಾ ಸಂಜೆ ಟೈಮಲ್ಲಿ ಮನೆಗೆ ಬಂದಾಗ ಆ ಟೈಮಲ್ಲಿ ಅವ್ರು ಹೇಳ್ಕೊಡ್ತಾರೆ. ನಿಮ್ಮ ದೇಹ ನೋಡಿ, ನಿಮ್ಮ ಎತ್ತರ ನೋಡಿ ಯಾವ ತರ ಟೆಕ್ನಿಕ್ ಮಾಡ್ಬೋದು ಅಂತ ಹೇಳ್ಕೊಡ್ತಾರೆ. ಅದನ್ನ ನೀವು ಬಂದು ಪ್ರಾಕ್ಟೀಸ್ ಮಾಡ್ಬೇಕು. ನಿಮ್ಮ ಮನಸ್ಸಿನ ಶಕ್ತಿ ಹೆಚ್ಚಾಗ್ಬೇಕು ಅಂದ್ರೆ ನಿಮ್ಮ ಹಳೆ ಥಾಟ್ಸ್ ಎಲ್ಲ ಏನಿದೆ ಅದೆಲ್ಲ ಖಾಲಿ ಆಗ್ಬೇಕು ಫಸ್ಟ್. ಖಾಲಿ ಆದಾಗ ನೀವು ಹೊಸ ಥಾಟ್ಸ್ಗಳನ್ನ ತುಂಬ್ಕೊಳಕ್ ಸಾಧ್ಯ. ಅಂದ್ರೆ ನಿಮ್ಮಲ್ಲೇ ಎಲ್ಲ ಶಕ್ತಿ ಇರೋದು, ಇನ್ನೇನು ಹೊರಗಡೆಯಿಂದ ಅಲ್ಲಿ ನಾನು ಹೇಳ್ತಾ ಇಲ್ಲ, ಎಲ್ಲಿಂದನೋ ತರ್ಸ್ಕೊಳ್ಳಿ, ತುಂಬಿಸ್ಕೊಳ್ಳಿ, ಯಾರನ್ನೋ ಕೇಳಿ, ಅದಕ್ಕೆಲ್ಲ ದುಡ್ಡೇ ಖರ್ಚಾಗಲ್ಲ. ನೀವೇ ಮುಂದಾಗ್ಬೇಕು. ಏನಾರು ಹೊಸದ್ ಕಲಿಯಬೇಕು ಅಂದ್ರೆ ಅದು ಕಲೀಲೇಬೇಕು ನೀವು. ಒಂದು ವರ್ಷ ಎಲ್ಲಾ ತರದ ನಾಲೆಜ್, ಎಷ್ಟ್ ತರ ನಾಲೆಜ್ ಹೆಂಗ್ ತಿಳ್ಕೊಳ್ಳೋದು ಅಂತಂದ್ರೆ, ನೋಡಿ ಭೂಮಿಲಿ ಇದೀವಲ್ವಾ, ಇಡೀ ಭೂಮಿ ಪ್ರಪಂಚದಲ್ಲಿ ಏನೆಲ್ಲ ನಡೀತಾ ಇದೆ ಅದನ್ನೆಲ್ಲ ಒಂದ್ ತಿಳ್ಕೊಳ್ಳಿ. ಆಮೇಲೆ ನಮ್ಮ ದೇಶದಲ್ಲಿ ಇದೀವಲ್ವಾ, ನಮ್ಮ ದೇಶದ ಬಗ್ಗೆ ಎಲ್ಲ ಒಂದೊಂದ್ ದಿನ ಒಂದೊಂದ್ ತಿಳ್ಕೊಳ್ಳಿ. ಆಮೇಲೆ ನಮ್ಮ ರಾಜ್ಯದ ಬಗ್ಗೆ ತಿಳ್ಕೊಳ್ಳಿ. ಆಮೇಲೆ ನಾವ್ ಯಾವ ಸಿಟಿಲಿ ಇದೀವಿ ಅದ್ರ ಬಗ್ಗೆ ತಿಳ್ಕೊಳ್ಳಿ, ಪ್ರಕೃತಿ ಬಗ್ಗೆ ತಿಳ್ಕೊಳ್ಳಿ. ಆಮೇಲಿಂದ ನಿಮ್ ಬಗ್ಗೆನೇ ನೀವು ಕ್ವಶನ್ ಮಾಡ್ಕೊಳ್ಳಿ. ನಾನ್ ಯಾರು, ನಾನು ಎಂತಕ್ಕೆ ಇಲ್ಲಿ ಬಂದಿದ್ದೀನಿ, ನಾನು ಎಂತಕ್ಕೆ ಇಲ್ಲಿ ಹುಟ್ಟಿದ್ದೀನಿ, ನನ್ನ ಸುತ್ತಮುತ್ತ ಇಷ್ಟೊಂದೆಲ್ಲ ಸ್ನೇಹಿತರಿದ್ದಲ್ಲ, ಇವರೆಲ್ಲ ನಮ್ಗೇನೋ ಏನು ಉಪಯೋಗ, ಅಥವಾ ನನ್ನಿಂದ ಅವ್ರಿಗೇನು ಉಪಯೋಗ, ನಮ್ಮ ಈ ಸಂಬಂಧಗಳೆಲ್ಲ ನಾವ್ ಎಂತಕ್ಕೆ ಮಾಡ್ಕೊಂಡಿದೀವಿ, ಇದಕ್ಕೆಲ್ಲ ಯಾವ ರೀತಿ ನಾವು ವ್ಯಾಲ್ಯೂ ಕೊಡಬೇಕು, ಇದಕ್ಕೆಲ್ಲ ಯಾವ ರೀತಿ ನಾವು ಅವ್ರ ಜೊತೆ ತೊಡಗಿಸ್ಕೊಬೇಕು, ನಾವು ಯಾವ ರೀತಿ ದಿನ ದಿನ ಖುಷಿಯಾಗಿರ್ಬೇಕು, ನಾವು ಯಾವ ರೀತಿ ದಿನ ದಿನ ನಾವು ಅಭಿವೃದ್ಧಿ ಆಗ್ಬೇಕು, ಯಾವ ರೀತಿ ನಮ್ಮ ಮನೆಯಲ್ಲಿ, ನಮ್ಮ ಮನಸ್ಸಿನಲ್ಲಿ, ಸಮಾಜದಲ್ಲಿ ಆರೋಗ್ಯ ಮತ್ತೆ ನೆಮ್ಮದಿ ಮತ್ತೆ ಇವನ್ನೆಲ್ಲ ನಾವು ಕಾಪಾಡ್ಕೊಬೇಕು. ಈ ರೀತಿ ನಿಮ್ಮೊಳಗೆ ನೀವು ಮಾತಾಡ್ಕೊಂತ ಇರ್ಬೇಕು. ಏನ್ ಹೇಳ್ತಾರೆ ವಿವೇಕಾನಂದರು, ನಿಮ್ ಜೊತೆ ನೀವು ಮಾತಾಡ್ಕೊಳ್ಬೇಕು, ಅದೇ ನಿಮ್ಗೆ ಅತ್ಯುತ್ತಮ ಸ್ನೇಹಿತ ಅಂತ ಹೇಳ್ತಾರೆ. ಅವ್ರೇನ್ ಹೇಳ್ತಾರೆ ವಿವೇಕಾನಂದರು, ನೀವೆಲ್ಲ ಸಿಂಹ ಸಿಂಹಿಣಿಯರು ಅಂತ. ಹೆಣ್ಮಕ್ಳಿಗೂ ಸೇರ್ಸಿ ನಾನು ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ನೀವು ಮಾಡಿ, ಏನ್ ಇದರಿಂದ ಏನ್ ದುಡ್ಡು ಖರ್ಚಾಗಲ್ಲ, ಏನಿಲ್ಲ. ನಿಮ್ಮ ಆತ್ಮಸ್ಥೈರ್ಯ ನೀವು ಬೆಳೆಸ್ಕೊಳ್ಳಿ, ನಿಮ್ಮ ದೇಹನೇ ವಜ್ರ ಆಯುಧ ತರ ಮಾಡ್ಕೊಳ್ಳಿ. ಎಲ್ಲರಿಗೂ ಅವಾಗ ಧೈರ್ಯ ಇರ್ತದೆ. ಈ ಜಗತ್ತಿನಲ್ಲಿ ಎದುರಿಸ್ಬೇಕು ಅಂತಂದ್ರೆ ನಿಮ್ಮ ತಲೆ ಚೆನ್ನಾಗಿದ್ರೇನೆ ಇಲ್ಲಿ ಎದುರ್ಸಕ್ಕಾಗೋದು. ನೀವು ಚೆನ್ನಾಗಿಲ್ಲ, ನೀವು ಪುಕ್ಲು ಪುಕ್ಲಂಗ್ ಇದೀರಾ ಅಂದ್ರೆ ಈ ಗಿರಾಜ ಕೋಳಿ, ಪಾರಂ ಕೋಳಿ, ಮ್ಯಾಕೆ ಕುರಿ ತರ ಆಗ್ಬಿಟ್ರೆ ಏನ್ ಮಾಡ್ತಾರೆ ಈ ಸಮಾಜ ನಿಮ್ನ ಕಡ್ದ್ಬಿಟ್ಟು ಮಸಾಲೆ ಫ್ರೈ ಹಾಕಿ ಹುರಿದ್ಬಿಟ್ಟು ತಿಂದ್ಬಿಟ್ಟು ಮಣ್ಣು ಮಾಡ್ಬಿಡ್ತಾವ ಅಷ್ಟೇನೆ. ಈ ಆತ್ಮಸ್ಥೈರ್ಯ ಬೆಳೆಸ್ಕೊಬೇಕು ಅಂದ್ರೆ ನಿಮ್ಮಲ್ಲಿ ಅಪಾರವಾದ ಜ್ಞಾನ ಇರಬೇಕು. ಭಾರತ ಸಂವಿಧಾನ ಪುಸ್ತಕ ಓದಿ, ಆ ಪುಸ್ತಕ ಒಂದ್ ಹೋದ್ರೆ ಇಡೀ ದೇಶ ಹೆಂಗ್ ನಡೀತಿದೆ, ಯಾರ ಅಡಿಲಿ ಯಾರ್ಯಾರು ಇದಾರೆ, ನಾನು ಈ ಭಾರತ ದೇಶದಲ್ಲಿ ನಾನು ಯಾರು ಅನ್ನೋದೆಲ್ಲ ನಿಮ್ಗೆ ತಿಳಿಬೇಕು ಅಂತಂದ್ರೆ ಭಾರತ ಸಂವಿಧಾನ ಪುಸ್ತಕ ಓದಿ. ಅನೇಕ ಚಿಂತನಕಾರರುಗಳದ್ದು, ಬಸವಣ್ಣಂದು, ವಚನಕಾರರದು, ಆಮೇಲಿಂದ ಕೀರ್ತನಕಾರರದು, ಈ ತರ ವ್ಯಕ್ತಿಗಳದೆಲ್ಲ ನೀವು ಪುಸ್ತಕಗಳನ್ನ ಓದಿ ನಮ್ಮ ದೇಶದ ಪರಂಪರೆ ಇತಿಹಾಸಗಳನ್ನ ತಿಳಿರಿ. ಅದೆಲ್ಲ ತಿಳಿದಾಗೆ ತಾನೆ ಈ ದೇಶಕ್ಕೋಸ್ಕರ ದುಡ್ದವ್ರ ಬಗ್ಗೆ ತಿಳಿದಾಗ ತಾನೆ ಅವ್ರು ಯಾವ ರೀತಿ ಚಾಲೆಂಜ್ ಎದುರಿಸಿದ್ರು ಅಂತ. ಅವ್ರಿಗೆಲ್ಲ ವಿದ್ಯಾಭ್ಯಾಸ ಇರ್ತಿರ್ಲಿಲ್ಲ, ಅವರಲ್ಲಿ ಇದ್ದಿದ್ದೆ ಒಳ್ಳೆ ಗುಣಗಳು, ಎಲ್ಲರನ್ನು ಪ್ರೀತಿಸೋದು, ಎಲ್ಲಾರು ನಮ್ಮವ್ರು ಅಂತ ಭಾವಿಸೋದು. ಈ ಜಾತಿ ಧರ್ಮದಿಂದೆಲ್ಲ ನೀವು ಹೊರಗಡೆ ಬರ್ಬೇಕು. ಎಲ್ಲ ಮನುಷ್ಯರು, ನಾವು ಈ ಭೂಮಿ ಮೇಲೆ ಇರೋರೆಲ್ಲ ಮನುಷ್ಯರ ತರ ಮನುಷ್ಯರ ತರನೇ ನೋಡ್ಬೇಕು. ಯಾವ್ದ್ಯಾವ್ದು ಹೆಂಗ್ ಹೆಂಗಿದೆ ಹಂಗಂಗೆ ನೋಡ್ಬೇಕು. ಅದಕ್ಕೆ ಅದಕ್ಕೆ ಸಪ್ರೇಟ್ ಆಗಿ ನೋಡಿ ಗೌರವ ಕೊಡೋದಾಗ್ಲಿ ಇನ್ನೊಂದಾಗ್ಲಿ ಅದೆಲ್ಲ ಮಾಡಬಾರ್ದು. ಒಬ್ರಿಗೊಬ್ರು ಪ್ರೀತಿಸ್ಕೊಳೋದು, ಒಬ್ರಿಗೊಬ್ರು ಗೌರವ ಕೊಡಿಸ್ಕೊಳೋದು, ಒಬ್ರಿಗೊಬ್ರು ಸ್ವತಂತ್ರ ಕೊಡೋದು, ಎಲ್ಲರೂ ಅವ್ರವ್ರೊಳಗೆ ಅವ್ರವ್ರ ಮನ್ಸಲ್ಲೇನೆ ಆನಂದವಾಗಿರೋದು, ಸಂತೋಷವಾಗಿರೋದು, ನೆಮ್ಮದಿಯಾಗಿರೋದು, ಇಷ್ಟೇ ಮನುಷ್ಯನ ಉದ್ದೇಶ ಅಂತಂದ್ಮೇಲೆ ನಾವು ಇದನ್ನೆಲ್ಲ ನಾವು ನಮ್ಮ ತಲೆ ಸರಿ ಮಾಡ್ಕೊಂಡು ನಾವು ನಮ್ಮಲ್ಲೇ ಧೈರ್ಯ ತಗೊಂಡು ನಮ್ಮಲ್ಲೇ ಜ್ಞಾನ ಬೆಳೆಸ್ಕೊಂಡಾಗ ಮಾತ್ರ ಇದೆಲ್ಲ ಸಾಧ್ಯ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇದನ್ನೆಲ್ಲ ನೋಡಿ ಸುಮ್ಮನೆ ಆಗ್ಬೇಡಿ, ಇದನ್ನ ತಿಳ್ಕೊಂಡು ಇನ್ನೊಂದ್ ಸ್ವಲ್ಪ ಜನಕ್ಕೆ ನೀವು ತಿಳಿಸಿ, ಎಲ್ಲರಿಗೂ ಈ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಶುಭವಾಗ್ಲಿ. ನಮಸ್ತೆ.